ಹಾಯ್ ಸ್ನೇಹಿತರೆ, ಈಗ ನಾನು toys ಕಾರ್ನ ಶೋರೂಮ್ಗೆ ಬಂದಿದ್ದೇನೆ ಬ್ಯಾಂಗ್ಳೂರಲ್ಲಿ. ನೋಡಿ, ನಿಮಗೆ ಕೆಲವೊಂದು ಕಾರ್ನ ವಿಡಿಯೋಗಳನ್ನು ತೋರಿಸ್ತೀನಿ. ನಾನೆಲ್ಲ ತರಿಸೋದು ಇಲ್ಲಿಂದಲೇ. ನೋಡುವ ಬನ್ನಿ ಸ್ನೇಹಿತರೆ. ನೋಡಿ, ಇದು ಹಮ್ಮರ್ ಕಾರ್ ರಿಮೋಟ್ ಕಂಟ್ರೋಲ್. ಇದು ಹೆಂಗಿದೆ ನೋಡಿ, ತುಂಬ ಬಾಕ್ಸಲ್ಲಿದೆ. Wow, Lamborghini blue colour, blue ಅಲ್ಲ, ಇದು ಬ್ಲ್ಯಾಕ್ ಕಲರ್. ಹೀಗೆ ತುಂಬ ಕಾರ್ಗಳು ಇದಿದೆ ನೋಡಿ, ಸಖತ್ತಾಗಿದೆ. ನಿಮ್ಗೆ ಬೇಕಾದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಕಡಿಮೆ ಬೆಲೆಯಲ್ಲಿ ಕಾರ್ನ ಕೊಡಿಸ್ತೀನಿ. ಅಂದರೆ ನಾನು ಇವರ ಯೂಟ್ಯೂಬ್ ಕಸ್ಟಮರ್ ಆಗಿದ್ದೇನೆ, ಹಾಗಾಗಿ ಸಿಕ್ಕಾಪಟ್ಟೆ ನೋಡಿ ಕಾರ್ಗಳು. ನೋಡಿ, ಹಮ್ಮರ್ ಕಾರ್ ಎಲ್ಲ ಕಲರಲ್ಲಿ ಇದೆ ಸಿಕ್ಕಾಪಟ್ಟೆ. ಹೆಂಗೆ ನಾವು ಫ್ಲಿಪ್ಕಾರ್ಟು ಅಮೆಜಾನ್ನಲ್ಲಿ ಆದರೆ 2000 ಅಂತ ಹೇಳ್ತಾರೆ, ಎಲ್ಲ ಸ್ವಲ್ಪ ಡಿಸ್ಕೌಂಟಲ್ಲಿ ಅದಕ್ಕಿಂತ ತುಂಬ ಕಡಿಮೆಯಲ್ಲಿ ಸಿಕ್ಕುತ್ತೆ. ಎಲ್ಲ ಕಾರುಗಳೇ. ಎಷ್ಟೇ ಕ್ವಾಂಟಿಟಿ ಅದು ತರಿಸಿಕೊಡ್ತೀನಿ ಕಾರ್ನ. ನೋಡಿ, ಇದು ಸಖತ್ ರಿಮೋಟ್, ಇದರಲ್ಲಿ ಇಂಜಿನ್ ಎಲ್ಲ ಇದೆ. ಮತ್ತು ನೋಡಿ, ಇದು ಕೂಡ ಕಾರುಗಳು ತುಂಬ ಇದೆ ನೋಡಿ. ಇದು ಕಣ್ಣು ಬಿಟ್ಟು ನೋಡಲಿಕ್ಕೇನೆ ಆಗ್ತಿಲ್ಲ, ಆ ಥರದ್ದು ಕಾರುಗಳು ಸಿಕ್ಕಾಪಟ್ಟೆ ಇದೆ ನೋಡಿ. ರೇಸ್ ಕಾರುಗಳು ನೋಡಿ, ದೊಡ್ಡ ದೊಡ್ಡ ಕಾರುಗಳು ನೋಡಿ. ಆಂಬುಲೆನ್ಸ್ ಇದೆ, ಇದನ್ನು ಪರ್ಚೇಸ್ ಮಾಡಿದ್ದೇನೆ. ಮತ್ತೊಂದು ನೋಡಿ, ಇದು ಕೂಡ ಪರ್ಚೇಸ್ ಮಾಡ್ತಾ ಇದ್ದೇನೆ, ನೋಡಬೇಕು, ಆದರೆ ತಗೊಳ್ತೀನಿ. ತುಂಬ ರೇಟ್ ಇದೆ ಇದಕ್ಕೂ ಕೂಡ. ಸಖತ್ತಾಗಿ ರಿಮೋಟ್ ಕಂಟ್ರೋಲ್ ಕಾರ್ ಇದು ನೋಡಿ. ಟಿಪ್ಪರ್ಗಳು ಚಿಕ್ಕ ಮಕ್ಕಳಿಗೆಲ್ಲ ಎಲ್ಲ.